Hi friends, good morning. ನೋಡಿ, ಈ ರೀತಿ ಇಡ್ಲಿ ಮಾಡಿಕೊಡಿ, ನಿಮ್ಮ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನಿಮ್ಮ ಮನೇಲಿ ಏನಾದರೂ ಪುಟ್ಟ ಪುಟ್ಟ ಮಕ್ಕಳಿದ್ರೆ ಈ ರೀತಿ ಡೆಕೋರೇಟ್ ಮಾಡಿಕೊಡಿ, ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಸಣ್ಣ ಮಕ್ಕಳಿಗೆ ಕಲರ್ಫುಲ್ಲಾಗಿದ್ದರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳು ಸುಮಾರು ಸರಿ ತಿಂಡಿ ತಿನ್ನುವಾಗ ಎಲ್ಲ ಕರಿಬೇವು, ಕೊತ್ತಂಬರಿ ಸೊಪ್ಪು, ತರಕಾರಿ ಎಲ್ಲ ಎತ್ತಿಟ್ಟು ತಿಂತಾರೆ. ಈ ರೀತಿ ಮಾಡಿಕೊಡಿ, ನೀಟಾಗಿ ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗಲೂ ಸಿಂಪಲಾಗಿ ಮಾಡಿಕೊಡ್ಬೋದು. ನೋಡಿ, ಒಂದು ಸಣ್ಣ ಗ್ಲಾಸಲ್ಲಿ ಉದ್ದಿನಬೇಳೆ ತೊಗೊತಾ ಇದ್ದೀನಿ. ಒಂದೂವರೆ ಲೋಟದಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ವಾಶ್ ಮಾಡಿಬಿಟ್ಟು ಇದನ್ನು ನೆನೆಹಾಕ್ತೀನಿ. ಮತ್ತು ಈಗ ಅದೇ ಲೋಟದಲ್ಲಿ ಒಂದು ಮುಕ್ಕಾಲು ಲೋಟದಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ನೋಡಿ, ಇದನ್ನ ಎರಡು ವಾಶ್ ಮಾಡಿ ನೆನೆಸಿಟ್ಟಿದ್ದೀನಿ. ಈಗ ಇಡ್ಲಿ ರವೆ ತೊಗೊತಿದ್ದೀನಿ. ಅಕ್ಕಿಯಲ್ಲೂ ಕೂಡ ಮಾಡ್ಬೋದು. ದೊಡ್ಡ ಲೋಟದಲ್ಲಿ ಇಡ್ಲಿ ರವೆ ತೊಗೊಂಡಿದ್ದೀನಿ. ನೋಡಿ, 2 ಲೋಟ ದೊಡ್ಡ ಲೋಟದಲ್ಲಿ ರವೆ ತೊಗೊಂಡಿದ್ದೀನಿ. ಇದನ್ನು ತೊಳೆದ್ಬಿಟ್ಟು ನೆನೆಸೋದಷ್ಟೇ. ಈಗ ರುಬ್ಬಕ್ಕೆ ಈಗ 4 ಗಂಟೆ ಒಂದು 4 ಅವರ್ಸ್ ಚೆನ್ನಾಗಿ ಉದ್ದಿನಬೇಳೆಲ್ಲ ನೆಂದ ಮೇಲೆ ಈ ರೀತಿ ರುಬ್ಬಬೇಕು. ಉದ್ದಿನಬೇಳೆ ಮತ್ತು ಅವಲಕ್ಕಿನ ರುಬ್ಬಿ ಹಾಕ್ತಾಯಿದ್ದೀನಿ. ಇದಕ್ಕೆ ರವೆನ ಮಿಕ್ಸ್ ಮಾಡಿ ಇಡಬೇಕು, ನೈಟ್ ಫುಲ್ ಇಡಬೇಕು. ನೋಡಿ, ಈ ರೀತಿ ಇಡ್ಲಿ ಹಿಟ್ಟು ರೆಡಿ ಇದೆ. ಈಗ ನೆಕ್ಸ್ಟು ಸ್ಟಫಿಂಗಿಗೋಸ್ಕರ ಸಬ್ಬಸಿಗೆ ಸೊಪ್ಪು ಹೆಚ್ಕೊತಾ ಇದ್ದೀನಿ. ನೋಡಿ, ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ನಿಮ್ಗೆ ಯಾವುದಾದ್ರೂ ಸೊಪ್ಪು ನೀವು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾರ್ನ್ ಮಕ್ಕಳಿಗೆಲ್ಲ ಇಷ್ಟ ಅಲ್ವಾ, ಸ್ವೀಟ್ ಕಾರ್ನ್ ಚೆನ್ನಾಗಿರುತ್ತೆ, ಸೊ ಅದು ತೊಗೊಂಡಿದ್ದೀನಿ. ಕ್ಯಾರೆಟ್ ಸ್ವೀಟ್ ಬರಲಿ ಅಂತೇಳಿ ಕ್ಯಾರೆಟ್ ತೊಗೊಂಡಿದ್ದೀನಿ. ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಕಾರ್ನು. ನೋಡಿ, ಸ್ಟಫಿಂಗಿಗೆ ಈಗ ನಾನು ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದೆ, ಸೊ ಹಾಕ್ತಾಯಿದ್ದೀನಿ. ಒಂದು 2 ಅವರ್ಸ್ ನೆನೆಸ್ಬೇಕು ಕಡಲೆಬೇಳೆ. ಇದ್ರ ಜೊತೆಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಹಾಕ್ತಾಯಿದ್ದೀನಿ. ಸೊ ಇದನ್ನು ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ನೋಡಿ, ಈ ರೀತಿ. ಈಗ ನಾವು ಹೆಚ್ಚಿಟ್ಕೊಂಡಿರ್ತೀವಲ್ಲ, ಸೊ ಇದಕ್ಕೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡಿ. ಜೊತೆಗೆ ಜೀರಿಗೆನೂ ಸ್ವಲ್ಪ ಹಾಕಬೇಕು. ಸ್ವಲ್ಪ ಜೀರಿಗೆ ಹಾಕಿ ಮಿಕ್ಸ್ ಮಾಡಿ. ಇವಾಗ ನೋಡಿ, ಜೀರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕಿ ಮಿಕ್ಸ್ ಮಾಡಿ. ಸ್ವಲ್ಪ ಲೈಟಾಗಿ, ನಾವು ಆಲ್ರೆಡಿ ಇಡ್ಲಿ ಹಿಟ್ಲಿಗೆ ಉಪ್ಪು ಹಾಕಿರ್ತೀವಿ, ಈಗ ಲೈಟಾಗಿ ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ಈಗ ಸ್ಟಫಿಂಗ್ದೆಲ್ಲ ಒಂದು ಕಡೆ ರೆಡಿ ಮಾಡ್ಕೊಳ್ಳಿ. ಇವಾಗ ಒಂದು ಇಡ್ಲಿ ಪ್ಲೇಟ್ ಇರುತ್ತಲ್ಲ, ಸೊ ಇಡ್ಲಿ ಪ್ಲೇಟಿಗೆ ಈಗ ತಟ್ಟೆ ಇಡ್ಲಿ ಮಾಡ್ತಿರೋದು. ಸೊ ಇಡ್ಲಿ ಪ್ಲೇಟಿಗೆ ಎಣ್ಣೆನ ಅಥವಾ ತುಪ್ಪ ಕ್ಲೀನಾಗಿ ಸವರ್ಕೊಂಡು ಈಗ ಒಂದು ಲೇಯರ್ ಹಾಕ್ಕೊಳ್ಳಿ ಇಡ್ಲಿ ಹಿಟ್ಟನ್ನು. ನೋಡಿ, ಈಗ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಒಂದು ಲೇಯರ್ ಹಾಕ್ಕೊಳ್ಳಿ. ಸೊ ಈ ರೀತಿ ಆದಮೇಲೆ ಒಂದು ಲೇಯರ್ ಹಾಕಿದ್ಮೇಲೆ ಈಗ ನಾವು ಸ್ಟಫಿಂಗ್ ಹಾಕ್ಕೋಬೇಕಾಗುತ್ತೆ ಮೇಲ್ಗಡೆ. ಸ್ವಲ್ಪ ಈ ಥರ ಈ ರೀತಿ ಮಾಡಿಬಿಟ್ಟು ಈಗ ನೋಡಿ ಸ್ಟಫಿಂಗ್ ಹಾಕ್ತಾಯಿದ್ದೀನಿ. ಸೊ ಏನೇನು ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಅದನ್ನೆಲ್ಲ ಹಾಕ್ತಾಯಿದ್ದೀನಿ ನೋಡಿ ಇವಾಗ. ಈಗ ಈ ರೀತಿ ಹಾಕಿದ್ಮೇಲೆ ಈ ರೀತಿ ಕಂಪ್ಲೀಟಾಗಿ ಕ್ಲೋಸ್ ಮಾಡಿ ಈಗ ಮೇಲ್ಗಡೆ ಒಂದು ಲೇಯರನ್ನು ನಾವು ಹಾಕಬೇಕಾಗುತ್ತೆ. ಇಡ್ಲಿ ಹಿಟ್ಟನ್ನು ಮತ್ತೆ ಮೇಲ್ಗಡೆ ಒಂದು ಸಲ ಹಾಕಬೇಕಾಗುತ್ತೆ. ನೋಡಿ, ಈ ರೀತಿ ಆಗುತ್ತೆ. ಈ ರೀತಿ ಆದಮೇಲೆ ಮನೇಲಿ ಏನಾದರೂ ಪುಟ್ಟ ಪುಟ್ಟ ಮಕ್ಕಳಿದ್ರೆ ಲಂಚ್ ಬಾಕ್ಸಿಗಾದರೆ ಈ ಥರ ಡೆಕೋರೇಟ್ ಮಾಡಿ ಕೊಡಿ, ಮಕ್ಕಳು ಇನ್ನೂ ಇಷ್ಟಪಟ್ಟು ತಿಂತಾರೆ. ನೋಡಿ, ಬೆಣ್ಣೆನೂ ಹಾಕ್ಬೋದು ಮೇಲ್ಗಡೆ.
ನೋಡಿ, ಈ ರೀತಿ ಒಂದು ಡೆಕೋರೇಟ್ ಮಾಡಿಕೊಡಿ. ಈ ರೀತಿ ಮಾಡ್ಬೋದು. ಇಲ್ಲಾಂದರೆ ಸಬ್ಬಸಿಗೆ ಸೊಪ್ಪನ್ನ ಮೇಲ್ಗಡೆ ಇಟ್ಬಿಟ್ಟು ಈ ರೀತಿ ಮಾಡ್ಬೋದು. ಇನ್ನು ನಿಮಗಿಷ್ಟ ಬಂದಿದ್ದ ಥರ ಹೊಸ ಹೊಸ ಟೈಪ್ ಟ್ರೈ ಮಾಡ್ಬೋದು. ಈಗ ನೋಡಿ, ಬೇಯಕ್ಕೆ ಇಡ್ತಾಯಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಜೋಡಿಸ್ಬಿಟ್ಟು ಬೇಯಕ್ಕೆ ಇಡಬೇಕು. ಈ ಬೇಯ್ತಾ ಇರಲಿ. ಇದೇ ಟೈಮಲ್ಲಿ ಸ್ವಲ್ಪ ನಾವು ಇದನ್ನು ಎತ್ತಿಟ್ಕೊಂಡಿದ್ವಲ್ಲ, ನಾನು ಬೇಳೆ ಎಲ್ಲ ರುಬ್ಬಕ್ಕೆ ರುಬ್ಬಿದ್ನಲ್ಲ, ಅದನ್ನೆಲ್ಲ ಎತ್ತಿಟ್ಕೊಂಡಿದ್ದೆ ಸ್ವಲ್ಪ ಸ್ವಲ್ಪ. ಈ ಕಡೆ ಪಕ್ಕದಲ್ಲಿ ಬೋಂಡ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಎಲ್ಲ ಸೇಮ್ ಏನಿರುತ್ತೋ ನಮ್ಮ ಹತ್ರ ಅದೇ ಇರುತ್ತೆ. ಸ್ವಲ್ಪ ಈರುಳ್ಳಿ ಹಾಕ್ಕೊತಾ ಇದ್ದೀನಿ ಎಕ್ಸ್ಟ್ರಾ ಅಂದರೆ ಅಷ್ಟೇ. ಈರುಳ್ಳಿ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ನೋಡಿ, ಈರುಳ್ಳಿ ಕರಿತಾ ಇದ್ದೀನಿ, ಬೋಂಡ ಕರಿತಾ ಇದ್ದೀನಿ. ಸೈಡಿಗೆ ನೆಂಚ್ಕೊಳಕ್ಕಿರಲಿ ಅಂತ. ಸೇಮ್ ಎಲ್ಲ ಹೆಚ್ಚಿರ್ತೀನಲ್ಲ, ಸೊ ಅದ್ರ ಜೊತೆಗೆ ಈರುಳ್ಳಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಇವಾಗ ಆಗಿದೆ, ರೆಡಿಯಾಗಿದೆ. ಇಡ್ಲಿ ಬಿಸಿ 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 ಇದೆ. ನೋಡಿ, ಎಷ್ಟು ಸಿಂಪಲಾಗಿ ಮಾಡ್ಬೋದು ಅಂತ. ನೀವು ಒಂದು ಸಲ ಟ್ರೈ ಮಾಡಿ, ಇದು ನಿಮ್ಮದು ನಾರ್ಮಲ್ ರೆಸಿಪಿನೇ ಆಗಿಬಿಡುತ್ತೆ ನಿಮ್ಮ ಮನೇಲಿ. ನೋಡಿ, ಈಗ ಕಟ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ.
ನೋಡಿ.
ನೋಡಿ, ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ನೀಟಾಗಿ ಬಂದಿದೆ, ಎಷ್ಟು ನೀಟಾಗಿ ಬೆಂದಿದೆ. ನೋಡೋಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ನೋಡಿ, ಈ ರೀತಿ ಇಡ್ಲಿ ಮಾಡಿಕೊಟ್ರೆ ಯಾರು ತಾನೇ ಬೇಡ ಅಂತಾರೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಮ್ಮ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. Thank you so much. Next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.